ಆಸೀನರಾಗಿರುವಂತಹ ತೇಜಸ್ ಅವರೇ ಮತ್ತು ದಲಿತ ಸಿಂಹಸೇನೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಓಳ್ಳಿ ಪ್ರಕಾಶ್ ಅವರೇ ಹಾಗೂ ಕರ್ನಾಟಕ ಟಿಪ್ಪು ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಆಸಿಫುಲ್ ಅವರೇ ಮತ್ತು ಇನ್ನೂ ಅನೇಕ ಮುಖಂಡರೇ, ಆತ್ಮೀಯರೇ, ಈ ದಿನ ಕರ್ನಾಟಕ ಪ್ರದೇಶದ ಬೀದಿ ಬದಿ ವ್ಯಾಪಾರ ವ್ಯಾಪಾರಸ್ಥರ ಒಕ್ಕೂಟವನ್ನು ಇವತ್ತು ಈ ನಮ್ಮ ಹಳೆ ಬಸ್ ನಿಲ್ದಾಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಬಹಳ ಸಂತೋಷ ನನಗೆ. ಏನು ಬೀದಿ ಬೀದಿ ವ್ಯಾಪಾರ ಒಕ್ಕೂಟ, ಒಕ್ಕೂಟ ಅಂದ್ರೆ ಏನು? ಒಗ್ಗಟ್ಟು. ಒಗ್ಗಟ್ಟು ಅಂತಕ್ಕಂಥದ್ದು ನಿಮ್ಮಲ್ಲಿ ಎತ್ತಿ ಕಾಣಿಸ್ಬೇಕು. ಆದ್ರೆ ಒಗ್ಗಟ್ಟು ಅಂತಕ್ಕಂಥದ್ದು ನಿಮ್ಮಲ್ಲಿ ಇವತ್ತು ಇಲ್ಲಿ ಕಾಣಿಸ್ತಾ ಇಲ್ಲ. ಬೀದಿಯಲ್ಲಿ ವ್ಯಾಪಾರ ಅಂತಕ್ಕಂಥ ಒಂದು ಅಂಶವನ್ನು ತಗೊಂಡ್ರೆ ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಬೀದಿ ಬದಿಯ ವ್ಯಾಪಾರಸ್ಥರು ಇವತ್ತು ಅವರ ವ್ಯಾಪಾರಗಳು ಇವತ್ತು ಯಾವ ರೀತಿಯಲ್ಲಿ ಅವರು ಈ ಬೀದಿನಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ತಳ್ಳತಕ್ಕಂಥ ಗಾಡಿಯಲ್ಲಿ ಬಾಳೆಹಣ್ಣು ಮಾರಾಟಗಾರನಾಗಿರ್ತಕ್ಕಂಥ ಬೀದಿ ವ್ಯಾಪಾರಸ್ಥ ಮಾರಾಟವನ್ನು ಮಾಡ್ತಾನೆ ಮತ್ತು ಒಂದು ಮಕ್ಕಳೆಯ ಮುಖಾಂತರದಲ್ಲಿ ತಳ್ಳುವ ಗಾಡಿಯಲ್ಲಿ ಸೊಪ್ಪು ಮತ್ತು ತರಕಾರಿಗಳನ್ನು ಮಾಡ್ತಕ್ಕಂಥ ಒಂದು ಬೀದಿಯಲ್ಲಿ ಮಾಡ್ತಕ್ಕಂಥ ಒಂದು ಸಹೋದರರಾಗಿರ್ಬೋದು ಸಹೋದರರಾಗಿರ್ಬೋದು ಇವತ್ತು ನಾವು ಮನಗಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ನಡೆಯತಕ್ಕಂಥ ಸಮಸ್ಯೆಗಳೇನೈತೆ, ಈ ಸಮಸ್ಯೆಗಳಿಗೆ ಪರಿಹಾರವನ್ನು ವೇದಿಕೆ ಮೇಲೆ ಈಗಾಗಲೇ ಆಗಮಿಸಿರ್ತಕ್ಕಂಥ ನನ್ನ ಸಹೋದರನು ಏನು ಶ್ಯಾಮವರು ವೇದಿಕೆ ಮೇಲೆ ಬರಬಾರದು ಬರಬೇಕಾಗಿ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಹರಿದಿನಗಳು ಕಾಣಿದ್ರೆ ಬೀದಿಯಲ್ಲಿ ವ್ಯಾಪಾರ ಏನು ಇವತ್ತು ನಡೆಸ್ತಾ ಇದ್ದೀರಾ ನೀವು? ಒಂದು ಸಂಕ್ರಾಂತಿ ಹಬ್ಬ ಆಗಿರ್ಬೋದು, ಯುಗಾದಿ ಹಬ್ಬ ಆಗಿರ್ಬೋದು, ದೀಪಾವಳಿ ಹಬ್ಬ ಆಗಿರ್ಬೋದು, ಒಂದು ಗಣೇಶನ ಹಬ್ಬ ಆಗಿರ್ಬೋದು, ವರ್ಷದಲ್ಲಿ ಸುಮಾರು ಹಬ್ಬಗಳು ಬರ್ತೈತಿ ಇವತ್ತು.
ಫಾಸ್ಟಾಗಿ ಬಿಡಿ, ಫಾಸ್ಟಾಗಿ ಹೊಡೀರಿ.